ಪ್ರತಿನಿತ್ಯದಂತೆ ಮಾರನೇ ದಿನ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದ ಸಂಕೇತ್ ಫ್ರೆಶ್ ಅಪ್ ಆಗಿ ನಾಲ್ಕೂವರೆಗೆ ಜಾಗಿಂಗ್ಗೆ ಹೋಗಿ ಬಂದು ಜಿಮ್ನಲ್ಲಿ ದೇಹವನ್ನ ದಂಡಿಸಿ ಪ್ರೋಟೀನ್ ಶೇಕ್ ಕುಡಿಯೋದು ಅವನ ಅಭ್ಯಾಸ. ಅವನು ಮೈಸೂರಿನಲ್ಲೇ ಇರ್ಲಿ, ಬೆಂಗಳೂರಿನಲ್ಲೇ ಇರ್ಲಿ, ಅವನು ತನ್ನ ಪ್ರತಿನಿತ್ಯದ ಅಭ್ಯಾಸವನ್ನ ತಪ್ಪಿಸ್ತಾ ಇರ್ಲಿಲ್ಲ. ಪೊಲೀಸ್ ಕೆಲಸಕ್ಕೆ ತಕ್ಕಂತ ಅವನ ದೇಹ ಸಿರಿ, ಐದೂವರೆ ಅಡಿ ಎತ್ತರ, ಎತ್ತರಕ್ಕೆ ತಕ್ಕ ಮೈಕಟ್ಟು, ಮೈ ಬಣ್ಣ ನೋಡ್ದವರಿಗೆ ಮತ್ತೆ ಮತ್ತೆ ನೋಡ್ಬೇಕು ಅನ್ಸುವಂತಹ ಚೆಲ್ವ. ಹುಡುಗಿಯರಂತೂ ಅವನು ಪೊಲೀಸ್ ಅನ್ನೋದನ್ನ ಮರ್ತು ಅವನಿಗೆ ಪ್ರಪೋಸ್ ಮಾಡ್ತಾ ಇದ್ರು. ಆದ್ರೆ ನಯವಾಗಿ ಎಲ್ಲರನ್ನ ರಿಜೆಕ್ಟ್ ಮಾಡ್ತಾ ಇದ್ದ ಸಂಕೇತ್. ಅವನು ತನ್ನ ಗಡಸು ಕಂಚಿನ ಕಂಠದಿಂದ ಮಾತಾಡಿದ್ರೆ ಸಾಕು, ಎದ್ರಿರೋರ ಎದೆಯಲ್ಲಿ ಡವಡವ ಶುರು. ಇನ್ನು ತನ್ನ ತೀಕ್ಷ್ಣ ಚಾಣಕ್ಯ ಬುದ್ಧಿಯಿಂದ ಎಂಥ ಕೇಸಾದ್ರೂ ಸುಲಭವಾಗಿ ಸಾಲ್ಟ್ ಮಾಡುವ ಮಹಾನ್ ಪ್ರಳಯಾಂತಕ ಬುದ್ಧಿ ಅವನದ್ದು. ದಿನಾನಿತ್ಯದ ವರ್ಕೌಟ್ ಮುಗಿಸಿ ಸ್ನಾನ ಮಾಡಿ ಯೂನಿಫಾರ್ಮ್ ತೊಟ್ಟು ತನ್ನ ಗಂಭೀರ ನಡಿಗೆಯಲ್ಲಿ ನಡೆದು ಬರ್ತಾ ಇದ್ದವನನ್ನ ನೋಡಿ ಕಣ್ ತುಂಬಿಕೊಳ್ತಾರೆ ಸುಮತಿ ಮತ್ತೆ ಸಿದ್ಧಾರ್ಥ್. ಹಾಗೆ ನಡೆದು ಬರ್ತಾ ಇದ್ದವನನ್ನ ನೋಡಿ ಗುಡ್ ಮಾರ್ನಿಂಗ್ ಎಂದು ವಿಶ್ ಮಾಡ್ತಾರೆ ಸಿದ್ಧಾರ್ಥ್ ಮತ್ತೆ ಸುಮತಿ. ನಿನಗಾಗಿ ಪೊಲೀಸ್ ಡ್ರೆಸ್ ಮಾಡಿದಾರೋ ಅಥವಾ ಪೊಲೀಸ್ ಡ್ರೆಸ್ ನಿನ್ನಿಂದ ಎಷ್ಟು ಚೆನ್ನಾಗಿದ್ಯೋ ಅಂತ ಅನ್ನಿಸ್ತಾ ಇದೆ ಕಣೋ ಮುಣ್ಣ. ನಿನ್ನ ಪೊಲೀಸ್ ಯೂನಿಫಾರ್ಮ್ನಲ್ಲಿ ನೋಡೋದಕ್ಕೆ ಹೆಮ್ಮೆ ಮತ್ತೆ ಖುಷಿಯಾಗತ್ತೆ. ಟಿವಿಯಲ್ಲಿ ಪೇಪರ್ನಲ್ಲಿ ನಿನ್ನ ನೋಡಿದ್ರೆ ನನ್ನ ಅಳಿಯ ಅಂದ್ರೆ ಅಳಿಯ ಅಂತ ಅನ್ಸತ್ತೆ. ನನ್ಗೇನಾದ್ರೂ ಮಗಳಿದಿದ್ರೆ ನಿನಗೆ ಕೊಡ್ತಾ ಇದ್ದೆ, ಆದ್ರೆ ಆ ದೇವ್ರು ನನಗೆ ಆ ಭಾಗ್ಯ ಅದೃಷ್ಟನೂ ಕೊಡ್ಲಿಲ್ಲ ನಮ್ಗೆ ಅಂತ ಕಣ್ ತುಂಬ್ಕೊಳ್ತಾರೆ ಸುಮತಿ. ಅಯ್ಯೋ ಸುಮಿ ಡಾರ್ಲಿಂಗ್, ಯಾಕಷ್ಟೊಂದು ಫೀಲ್ ಮಾಡ್ತಾ ಇದ್ಯಾ? ಈಗ ನಾನು ಬೆಂಗಳೂರಿಗೆ ಯಾಕೆ ಬಂದಿರೋದು? ಬೆಂಗಳೂರಿನಲ್ಲಿ ಯಾವ್ದಾದ್ರೂ ಹುಡುಗಿಗೆ ಲೈನ್ ಹೊಡೆದು ಕಾಳ್ ಹಾಕಿ ಪಟಾಯಿಸಿ ಲವ್ ಮಾಡಿ ಕರ್ಕೊಂಡ್ ಬಂದ್ಬಿಡ್ತೀನಿ. ನನ್ನಂತ ಹ್ಯಾಂಡ್ಸಮ್ ಹುಡ್ಗನನ್ನ ಲವ್ ಮಾಡೋಕ್ಕೆ ಕ್ಯೂ ಕ್ಯೂ ನಿಲ್ತಾರೆ ಗೊತ್ತಾ? ನಿನಗೆ ಒಬ್ಳೇ ಮಗಳು ಸಾಕಾ ಅಥವಾ ಮೂರ್ನಾಲ್ಕು ಹೆಣ್ಮಕ್ಳು ಬೇಕಾ ಹೇಳು ಸುಮಿ ಡಾರ್ಲಿಂಗ್ ಅಂತ ಅವಳ ಕೆನ್ನೆಗೆ ಮುತ್ತು ಕೊಡ್ತಾನೆ. ಆಗ ಸುಮತಿ, ಲೋ ನೀನು ಪೊಲೀಸ ಇಲ್ಲ ಪೋಲಿನೋ ಅಂತ ಅವನ ಕಿವಿ ಹಿಂಡ್ತಾರೆ. ಕೊನೆಗೆ ಸಂಕೇತ್ ಕೆನ್ನೆಗೆ ಮುತ್ತಿಟ್ಟು ಸದ್ಯಕ್ಕೆ ನನ್ಗೆ ಒಬ್ಳೆ ಮುದ್ದು ಮಗಳು ಸಾಕು ಅಂತ ಹೇಳ್ತಾರೆ ಸುಮತಿ. ಆಗ ಸಿದ್ಧಾರ್ಥ್ ಅವರು, ಲೋ ಅವಳು ನನ್ ಹೆಂಡ್ತಿ ಕಣೋ, ನನ್ ಮುಂದೆನೆ ನನ್ ಹೆಂಡ್ತಿಗೆ ಮುತ್ತು ಕೊಡ್ತೀಯ ಬದ್ಮಾಶ್ ಅಂತ ಅವನನ್ನ ರೇಗಿಸ್ತಾರೆ. ಆಗ ಸಂಕೇತ್, ಓ ಹೋಲ್ಡ್ ಆನ್ ಮಾಮ್ಸ್, ಅವರು ನಿಮ್ ಹೆಂಡತಿ ಆಗೋಕ್ಕೂ ಮುಂಚೆ ನನ್ನ ಡಾರ್ಲಿಂಗ್ ಅಂತ ಸಂಕೇತ್ ಕೂಡ ಕಾಲೆಳಿತಾನೆ. The best and beautiful girl ನ ಲವ್ ಮಾಡಿ ಕರ್ಕೊಂಡು ಬರ್ತೀನಿ ಡಾರ್ಲಿಂಗ್, ಅವಳೇ ನಿಮ್ಮ ಮುದ್ದು ಮಗಳು ಸರಿನಾ? ಬೇಜಾರ್ ಮಾಡ್ಕೋಬೇಡ ಡಾರ್ಲಿಂಗ್, ಬೇಗ ಆಶೀರ್ವಾದ ಮಾಡು, ನಿನ್ನಂತ ಹುಡುಗಿ ಸಿಗ್ಲಿ ಅಂತ ತನ್ನ ಅತ್ತೆ ಕೆನ್ನೆ ಹಿಂಡಿ ಟಿಫನ್ ಮಾಡಿ ಅತ್ತೆ ಮಾವನಿಗೆ ಬಾಯ್, ಡ್ಯೂಟಿಗೆ ರಿಪೋರ್ಟ್ ಮಾಡ್ಕೊಳ್ಳೋಕೆ ತನ್ನ ರಾಯಲ್ ಎನ್ಫೀಲ್ಡ್ ಬುಲೆಟ್ ಬೈಕ್ನಲ್ಲಿ ಪೊಲೀಸ್ ಸ್ಟೇಷನ್ ಕಡೆಗೆ ಹೊರಟ ನಮ್ಮ ಮಗಧೀರ ಹೀರೋ ಸಂಕೇತ್. ನಮ್ಮ ಹೀರೋಯಿನ್ ಇಲ್ಲಿ ಕಾಲೋನಿಯಲ್ಲಿ ಏನೋ ದೊಡ್ಡ ಆಫೀಸ್ ಕೆಲ್ಸಕ್ಕೆ ಹೋಗ್ತಾಳೆ ಅನ್ನೋ ತರ ವೈಟ್ ಚೂಡಿದಾರ್ಗೆ ಬ್ಲೂ ವೇಲ್ ಹಾಕಿ, ಕಣ್ಣಿಗೆ ಕಾಡಿಗೆ ಹಾಕಿ, ಫ್ರೀ ಹೇರ್ ಬಿಟ್ಟು, ಕಾಲಿಗೆ ಮ್ಯಾಚಿಂಗ್ ಚಪ್ಪಲಿ ಹಾಕೊಂಡು ನೀಟಾಗಿ ರೆಡಿಯಾಗಿದ್ದಾಳೆ. ನಮ್ಮ ರಂಗೀಲ ರಾಣಿ ಒಳ್ಳೆ ಸಕ್ಕರೆ ಗೊಂಬೆ ಹಂಗೆ ಕಾಣ್ತಿದ್ದಾಳೆ. ಚಿಂಟು ಮಿಂಟು ಬಂಟಿ ಚೋಟು ಮಿನ್ನಿ ಆಯ್ತಾ ಬನ್ರೋ ಎಲ್ಲರೂ, ಟೈಮ್ ಆಯ್ತು ಅಂತ ಅವಳ ಚಿಲ್ಟಾರಿ ಗ್ಯಾಂಗ್ನ ಕೂಡ ಕೂಗ್ತಾಳೆ. ಈಗ ಎಲ್ಲರೂ ಕೆಲ್ಸಕ್ಕೆ ಹೋಗೋ ಗಡಿಬಿಡಿಯಲ್ಲಿ ಇರ್ತಾರೆ, ನಾವು ಈಸಿಯಾಗಿ ಪಿಕ್ ಪ್ಯಾಕೆಟ್ ಮಾಡಬಹುದು ಅಂತ ಹೇಳ್ತಾಳೆ. ಆಗ ಅಕ್ಕೋ ನಾವ್ ಆಗ್ಲೇ ರೆಡಿ, ನೀನೇ ಇವತ್ತು ಲೇಟು, ಆದ್ರೂ ಸೂಪರ್ ಆಗಿ ಕಾಣ್ತಿದ್ಯಾ ಕಣಕ್ಕೋ, ಒಳ್ಳೆ ಬಿಳಿ ಗುಲಾಬಿ ತರ ಕಾಣ್ತಿದ್ಯಾ ಅಂತ ಬಂಟಿ ಹೇಳ್ತಾನೆ. ಹ್ಞೂ ಕಣೋ, ನಾನ್ ಚೆನ್ನಾಗಿ ಕಾಣ್ಸಿದ್ರೇನೆ ಕಣ್ರೋ ಬೇರೆಯವರು ಬಕ್ರ ಆಗೋದು, ಸರಿ ಸರಿ ನಡೀರಿ ಅಂತ ಹೇಳಿ ಅದೇ ವಠಾರದ ಎದುರಿಗೆ ಇದ್ದ ಅಜ್ಜಿ ಹೋಟೆಲ್ನಲ್ಲಿ ಟಿಫನ್ ಮಾಡ್ತಾ, ಏನಜ್ಜಿ ನೀನು ಯಾವಾಗ್ಲೂ ಬರೀ ಚಿತ್ರಾನ್ನ ಇಡ್ಲಿ ಅನ್ನ ಸಾಂಬಾರ್ ಮಾಡ್ತೀಯಾ, ವೆರೈಟಿ ವೆರೈಟಿ ಆಗಿ ಒಂದಿನ ಪಲಾವು ಇನ್ನೊಂದಿನ ಬಿಸಿಬೇಳೆ ಬಾತು ರೈಸ್ ಬಾತು ಮಾಡ್ಬಾರ್ದಾ, ಯಾವಾಗ್ಲೂ ಇದನ್ನೇ ತಿಂದು ನಾಲ್ಗೆ ಸತ್ತೋಗೈತೆ ಅಂತ ಅಜ್ಜಿಗೆ ರೇಗ್ತಾಳೆ. ಆಗ ಅಜ್ಜಿ, ಫಸ್ಟು ಈ ಚಿತ್ರಾನ್ನ ದುಡ್ಡು ಮಡ್ಗು, ಆಮೇಲೆ ನೀನು ಹೇಳಿರೋದ್ನೆಲ್ಲ ಮಾಡೋಣ ಅಂತ ಅಜ್ಜಿ ಕೂಡ ರೇಗಿಸ್ತಾರೆ. ಪಟ್ ಅಂತ, ಅಯ್ಯೋ ನನ್ ಮುದ್ದು ಅಜ್ಜಿ, ನಿನ್ ಕೈ ರುಚಿ ಅಂದ್ರೆ ಕೈ ರುಚಿ, ವಾವ್, ಯಾವ ಫೈವ್ ಸ್ಟಾರ್ ಹೋಟೆಲ್ನಲ್ಲೂ ಇಂಥ ಟಿಫನ್ ಸಿಗೋದಿಲ್ಲ ಅಂತ ಹೇಳಿ, ಅಯ್ಯೋ ಅಜ್ಜಿ ನಾನಲ್ಲ ಅಜ್ಜಿ ಹಾಗಂತ ಹೇಳಿದ್ದು, ಈ ತರ್ಲೆ ಬಂಟಿ ಹೇಳಿದ್ದು ಅಂತ ಬಂಟಿ ಮೇಲೆ ಎತ್ತಾಕಿ, ಸರಿ ಆಯ್ತೇನ್ರೋ ನಡೀರಿ ಅಂತ ಹೇಳಿ ಅವಳ ಗ್ಯಾಂಗ್ ಎಲ್ಲಾನು ಕರ್ಕೊಂಡು, ಅಜ್ಜಿ ಬರ್ತೀನಿ ಅಜ್ಜಿ, ಸಂಜೆ ನಿಮ್ ಅಮೌಂಟ್ ಎಲ್ಲ ಕೊಡ್ತೀನಿ, ಜೊತೆಗೆ ನಿನ್ಗೆ ಟಿಪ್ಸ್ ಕೂಡ ಕೊಡ್ತೀನಿ ಅಂತ ಹೇಳಿದ್ರೆ, ಆಗ ಅಜ್ಜಿ ಎಷ್ಟ್ ಹೇಳಿದ್ರು ಕೇಳಲ್ಲ ಅಲ್ವಾ, ಪಿಕ್ ಪ್ಯಾಕೆಟ್ ಮಾಡ್ಬೇಡ, ಅಕಸ್ಮಾತ್ ಪೊಲೀಸ್ ಕೈಗೆ ಸಿಕ್ಕಾಕೊಂಡ್ರೆ ಸುಮ್ನೆ ಬಿಡ್ತಾರಾ, ಮೊದ್ಲೇ ಹೆಣ್ ಹುಡ್ಗಿ ಅಂತ ಬುದ್ಧಿ ಹೇಳಿದ್ರು ಕೇಳಲ್ಲ ಅಂತ ಅವಳನ್ನೇ ನೋಡ್ತಾ, ಸ್ವಲ್ಪ ತರ್ಲೆ, ಚೂರು ಘಾಟಿ, ಚೂರು ತುಂಟಿ ಅನ್ನೋದನ್ನ ಬಿಟ್ರೆ ಒಳ್ಳೆ ಹುಡ್ಗಿನೇ, ಈಗಿನ ಕಾಲದಲ್ಲಿ ಈಗಿದ್ರೇನೆ, ಇಲ್ಲ ಅಂದ್ರೆ ಒಂಟಿ ಹುಡ್ಗಿನ ಈ ಸಮಾಜ ಸುಮ್ನೆ ಬಿಡುತ್ತಾ ಅಂತ ಮನ್ಸಲ್ಲೇ ಅಂದ್ಕೊಳ್ತಾರೆ ಅಜ್ಜಿ. ಆಗ ಸಾನ್ನಿಧ್ಯ, ಅಜ್ಜಿ ಈ ರಾಣಿನ ಹಿಡಿಯೋ ತಾಕತ್ ಯಾವ ಪೊಲೀಸ್ಗಿದೆ ಅಜ್ಜಿ, ಅಕಸ್ಮಾತ್ ಸಿಕ್ಕಾಕೊಂಡ್ರೆ ಅವನಿಗೂ ಬಕ್ರ ಮಾಡಿ ಅವನ್ ಪರ್ಸ್ನು ಪಿಕ್ ಪ್ಯಾಕೆಟ್ ಮಾಡ್ತೀನಿ ಬಿಡಜ್ಜಿ ಅಂತ ಹೇಳಿ, ಅಕಸ್ಮಾತ್ ನಾನೇನಾದ್ರೂ ಸಿಕ್ಕಾಕೊಂಡ್ರೆ ನೀನ್ ಇದೆಯಲ್ಲ ಬಿಡಿಸ್ಕೊಬರಕ್ಕೆ, ಇರ್ಲಿ ಬಿಡಜ್ಜಿ ಅಂತ ಅಜ್ಜಿಗೆ ರೇಗ್ಸಿ ಬಾಯ್ ಮಾಡಿ ಕಾಲೋನಿಯಿಂದ ಆಚೆಗೆ ಬರ್ತಾರೆ. ಆಗ ಅದು ಸರಿ ಕಣಕ್ಕ, ಇವತ್ತು ಯಾವ ಕಡೆಗೆ ಹೋಗೋದು ಅಂತ ಕೇಳ್ತಾನೆ ಚೋಟು. ಅದಕ್ಕೆ ಸ್ವಲ್ಪ ಹೊತ್ತು ಯೋಚನೆ ಮಾಡಿ, ಇವತ್ತು ಶುಕ್ರವಾರ ಅಲ್ವಾ, ಯಾವ್ದಾದ್ರೂ ಅಮ್ಮನವರ ದೇವಸ್ಥಾನ ಅಥವಾ ಥಿಯೇಟರ್ ಕಡೆ ಹೋಗೋಣ, ಇವತ್ತು ಹೊಸ ಫಿಲ್ಮ್ ರಿಲೀಸ್ ಆಗಿರತ್ತೆ ಅಂತ ಹೇಳಿ ಎಲ್ರನ್ನ ಕರ್ಕೊಂಡು ಹೋಗ್ತಾಳೆ. ನಮ್ಮ ಹೀರೋ ಬನಶಂಕರಿ ಪೊಲೀಸ್ ಸ್ಟೇಷನ್ ಕಡೆ ಹೋದ್ರೆ ಇವಳು ಬನಶಂಕರಿ ದೇವಸ್ಥಾನದ ಕಡೆಗೆ ಹೋಗ್ತಾಳೆ. ಇಬ್ರು ಭೇಟಿ ಆಗ್ತಾರ. ಆ ಬನಶಂಕರಿ ತಾಯಿಯೇ ಹೇಳ್ಬೇಕು, ಅಮ್ಮ ತಾಯಿ ಎಲ್ರಿಗೂ ಒಳ್ಳೇದ್ ಮಾಡಮ್ಮ, ಯಾವ್ದಾದ್ರೂ ಒಂದು ಶ್ರೀಮಂತ ಬಕ್ರ ಸಿಗ್ಲಿ ತಾಯಿ, ನಿನ್ನ ಹುಂಡಿಗೆ ಒಂದ್ ರೂಪಾಯಿ ಹಾಕ್ತೀನಿ ಅಂದ್ಕೊಂಡು ಒಂದೇ ಕಣ್ಣಲ್ಲಿ ಎಲ್ಲಾ ಕಡೆ ನೋಡ್ತಾಳೆ. ಅವಳ ಎದುರುಗಡೆಯಿಂದ ಒಬ್ಬ ಪ್ರದಕ್ಷಿಣೆ ಹಾಕ್ತಾ ಬರ್ತಾ ಇದ್ದ. ಅವನಿಗೆ ಆಪೋಸಿಟ್ ಆಗಿ ಇವಳು ಪ್ರದಕ್ಷಿಣೆ ಹಾಕ್ತಾ, ಅಮ್ಮ ತಾಯಿ ಬನಶಂಕರಿ, ಎಷ್ಟು ದಿನದಿಂದ ನಿನ್ಗೆ ಪೂಜೆ ಮಾಡ್ತಿದ್ದೀನಿ, ಒಂದು ಒಳ್ಳೆ ಹುಡ್ಗನನ್ನ ನನ್ನ ಕಣ್ಮುಂದೆ ಬರೋ ಹಾಗೆ ಮಾಡು ತಾಯಿ ಅಂತ ಸ್ವಲ್ಪ ಜೋರಾಗಿ ಹೇಳ್ತಾ ಎದುರುಗಡೆ ಬರ್ತಾ ಇದ್ದ ಹುಡ್ಗನಿಗೆ ಡಿಕ್ಕಿ ಹೊಡೆದು ಅಯ್ಯೋ ಬಿದ್ದೆ ಅಂತ ಅವನ್ ಸೊಂಟ ಹಿಡ್ಕೊಂಡು ಅವನ ಪರ್ಸ್ ಅವನ್ ಪ್ಯಾಂಟ್ನಿಂದ ಪಟ್ ಅಂತ ಎಗ್ರಿಸಿ ಅವಳ ಚೀಟಾರಿ ಗ್ಯಾಂಗ್ಗೆ ಕೊಡ್ತಾಳೆ. ಅವು ಇವಳಿಗಿಂತ ಪಂಟ್ರು ದುಡ್ಡು ತಗೊಂಡು ಪರ್ಸ್ನ ಅವಳ ಕಡೆಗೆ ಎಸ್ದು ಹೋಗ್ತಾರೆ. ಅವಳು ಪರ್ಸ್ನ ಸೈಲೆಂಟ್ ಆಗಿ ತೆಗೆದುಕೊಂಡು, ಸಾರಿ ಸರ್, ತಾಯಿ ಬನಶಂಕರಿ ಅಮ್ಮನವರ ಧ್ಯಾನದಲ್ಲಿ ಗೊತ್ತಿಲ್ಲದೆ ಡಿಕ್ಕಿ ಹೊಡೆದ್ಬಿಟ್ಟೆ, ಸಾರಿ ಸಾರಿ ಅಂತ ಹೇಳಿ ಸ್ವಲ್ಪ ಅವನು ಮುಂದೆ ಹೋಗ್ತಾ ಇದ್ದಂತೆ, ಸರ್ ಸರ್ ನಿಮ್ ಪರ್ಸ್ ಅಲ್ಲಿ ಬಿದ್ದಿತ್ತು ತಗೊಳ್ಳಿ ಸರ್, ಬರ್ತೀನಿ, ಒನ್ಸ್ ಅಗೇನ್ ಸಾರಿ ಸರ್ ಅಂತ ಹೇಳಿ, ಹುಷಾರು ಸರ್, ಪಿಕ್ ಪ್ಯಾಕೆಟ್ ಮಾಡೋರು ತುಂಬಾ ಜನ ಆಗಿದ್ದಾರೆ, ಹುಷಾರಾಗಿ ಪರ್ಸ್ ಇಟ್ಕೊಳ್ಳಿ ಅಂತ ಫ್ರೀ ಅಡ್ವೈಸ್ ಬೇರೆ ಕೊಟ್ಟು ಬರ್ತಾಳೆ. ಅವನು ಪರ್ಸ್ ತೆಗೆದು ನೋಡೋ ಅಷ್ಟ್ರಲ್ಲಿ ಇವಳು ಇನ್ನೊಂದ್ ಕಡೆ ಅಥವಾ ಕಾಲೋನಿಯಲ್ಲಿ ಇರ್ತಾ ಇದ್ಲು. ದಿನಕ್ಕೆ ಎರಡ್ ಮೂರ್ ಸಾವಿರ ಆದ್ರೆ ಸಾಕು ಅವಳಿಗೆ, ಜಾಸ್ತಿ ಆಸೆ ಪಡಲ್ಲ ನಮ್ ಹುಡ್ಗಿ. ಅಕಸ್ಮಾತ್ ಒಬ್ರು ಪರ್ಸಲ್ಲಿ ಅಷ್ಟು ಸಿಗ್ಲಿಲ್ಲ ಅಂದ್ರೆ ಇನ್ನೊಂದು ಪರ್ಸ್ ಅಷ್ಟೇ. ಸಾಮಾನ್ಯ ಶ್ರೀಮಂತ ಹುಡುಗರ ಪರ್ಸ್ನಲ್ಲಿ ಅಷ್ಟು ದುಡ್ಡು ಇದ್ದೇ ಇರ್ತಾ ಇತ್ತು. ಅದಕ್ಕಿಂತ ಜಾಸ್ತಿ ಹೆಚ್ಚಿಗೆ ಇದ್ರೂ ಅಷ್ಟೇ. ಅವಳಿಗೆ ಎಷ್ಟು ಬೇಕೋ ಅಷ್ಟೇ ತೆಗೆದುಕೊಳ್ತಾ ಇದ್ಲು. ಎಷ್ಟು ಒಳ್ಳೆ ಹುಡುಗಿ ಅಲ್ವಾ ನಮ್ಮ ಸಕ್ಕರೆ ಗೊಂಬೆ. ಇತ್ತ ಸಂಕೇತ್ ಸ್ಟೇಷನ್ ತಲುಪಿ ಎಲ್ಲರ ಪರಿಚಯ ಮಾಡಿಕೊಂಡು ಕೇಸ್ಗಳ ಬಗ್ಗೆ ಮಾಹಿತಿ ಕೇಳಿ ತಿಳ್ಕೊಂಡು ಮಧ್ಯಾಹ್ನದವರೆಗೂ ಸ್ಟೇಷನ್ನಲ್ಲಿ ಕೆಲಸ ಮಾಡ್ತಿದ್ದಾಗ ಫೋನ್ ಬರುತ್ತೆ. ಇಲ್ಲಿ ಕಳ್ತನ ಆಗಿದೆ ಸರ್, ಬೇಗ ಬನ್ನಿ ಸರ್ ಅಂತ ಹೇಳ್ತಾರೆ. ಸರಿ ಬರ್ತೀನಿ ಅಂತ ಅಡ್ರೆಸ್ ಪಡೆದು ತಮ್ಮ ಸ್ಟೇಷನ್ ಕಾನ್ಸ್ಟೇಬಲ್ ಜೊತೆ ಸ್ಪಾಟ್ಗೆ ಹೋಗ್ತಾನೆ. ಅವರು ಹೇಳಿದ ಅಡ್ರೆಸ್ಗೆ ಹೋಗಿ ನೋಡಿದಾಗ ಒಂದು ಮನೆಯ ಬಾಗ್ಲನ್ನ ಒಡೆದು ಒಡವೆ ದುಡ್ಡನ್ನೆಲ್ಲ ದೋಚಿ ಆ ಮನೆ ಹೆಂಗಸಿನ ತಲೆಗೆ ಒಡೆದು ಸಾಯಿಸಿ ಪರಾರಿಯಾಗಿದ್ರು. ಎಲ್ಲ ಇನ್ವೆಸ್ಟಿಗೇಷನ್ ಮಾಡಿ ಅಲ್ಲಿನ C C T V camera check ಮಾಡಿ ಕಾನ್ಸ್ಟೇಬಲ್ಗೆ ಬಾಡಿನ ಪೋಸ್ಟ್ ಮಾರ್ಟಮ್ಗೆ ಕಳಿಸಿ ನಾನು ಈಗ ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಟು ಸೀದಾ ಕಳ್ತನ ಮಾಡಿ ದುಡ್ಡು ಒಡವೆಯನ್ನ ಹಂಚ್ಕೊಂಡು ಕುಳಿತಿದ್ದ ಅಡ್ಡಾಗೆ ಬಂದು ಅವ್ರಿಗೆಲ್ಲ ಪೊಲೀಸ್ ಲಾಠಿಯ ರುಚಿ ತೋರಿಸ್ತಾ ರೋಡ್ನಲ್ಲಿ ಮೆರವಣಿಗೆ ಮಾಡ್ಕೊಂಡು ಕರ್ಕೊಂಡು ಬರ್ತಾ ಇದ್ದವನನ್ನ ಬಸ್ ಸ್ಟ್ಯಾಂಡ್ ನಲ್ಲಿ ನಿಂತು ನೋಡ್ತಾರೆ ಸಾನ್ನಿಧ್ಯ ಮತ್ತೆ ಅವಳ ಚೀಟಾರಿ ಗ್ಯಾಂಗ್. ಅವಳು ಮುಂದೆಯೇ ಹೋಗುವಾಗ ಅವಳನ್ನೊಮ್ಮೆ ನೋಡಿ ಎಷ್ಟು ಚಂದ ಇದ್ದಾಳೆ ಅಂತ ಮನ್ಸಲ್ಲಿ ಅನ್ಕೊಂಡ್ರು. ಅವನ ಕೈ ತನ್ನ ಕೆಲ್ಸವನ್ನ ಸರಿಯಾಗೆ ಮಾಡ್ತಾ ಇತ್ತು. ಸರಿಯಾಗಿ ಬಾರಿಸ್ತಾ, ಕಳ್ತನ ಮಾಡ್ತೀರಾ, ದುಡ್ಡು ತಿನ್ನೋಕೆ ಏನೋ ಕಷ್ಟ ನಿಮ್ಗೆ ಅಂತ ಬಾರಿಸ್ತಾ ಇದ್ದವನು ಡ್ಯೂಟಿಗೆ ರಿಪೋರ್ಟ್ ಆದ ದಿನವೇ ತನ್ನ ಕೆಲ್ಸ ಶುರು ಮಾಡಿದ್ದ.
ಇವಳ ಇಮ್ಯಾಜಿನ್ನಲ್ಲಿ ಅವಳಿಗೂ ಅವಳ ಚೀಲ್ಟಾರಿ ಗ್ಯಾಂಗ್ಗೆ ಹೀಗೆ ಬಾರಿಸ್ತಾ ಇರೋದನ್ನ ನೆನೆದು ಸಣ್ಣ ನಡ್ಕ ಉಂಟಾಗಿದ್ದಂತೂ ಸುಳ್ಳಲ್ಲ ಅವಳ ಮನಸ್ಸಿನಲ್ಲಿ. ಯಾರಿದು ಹೊಸ ಪೊಲೀಸ್, ಯಾವ ಸ್ಟೇಷನ್ ಅಂತ ತಿಳ್ಕೊಂಡು ಆ ಏರಿಯಾ ಬಿಟ್ಟು ಬೇರೆ ಏರಿಯಾ ನೋಡ್ಕೋಬೇಕು ಅಂತ ಲೆಕ್ಕಾಚಾರ ಹಾಕಿ ಬಸ್ ಹತ್ತಿ ಕುಳ್ತವಳು ಅವನನ್ನೇ ನೋಡ್ತಾ ಹೋಗ್ತಾಳೆ. ಅವರನ್ನೆಲ್ಲ ಲಾಕಪ್ಗೆ ತಳ್ಳಿ ಅವ್ರ ಮೇಲೆ ಎಫ್ ಐ ಆರ್ ರೆಡಿ ಮಾಡಿ ಕಾನ್ಸ್ಟೇಬಲ್ಗೆ ಹೇಳಿ ಮನೆ ಕಡೆ ಹೊರಡ್ತಾನೆ ಸಂಕೇತ್. ಅವಳು ಕೂಡ ದೇವಸ್ಥಾನದಿಂದ ಹೊರಡ್ತಾಳೆ. ಇಬ್ರು ಒಂದೇ ಏರಿಯಾದಲ್ಲಿ ಸ್ವಲ್ಪ ಸ್ವಲ್ಪ ದೂರದಲ್ಲಿ ಇದ್ರು. ಆದ್ರೆ ಇಬ್ರು ಒಬ್ರನ್ನೊಬ್ರು ನೋಡಿದ್ರು ಕೂಡ ಭೇಟಿಯಾಗ್ಲಿಲ್ಲ. ನೋಡೋಣ ಬನಶಂಕರಿ ಅಮ್ಮ ಯಾವಾಗ ಅವರಿಬ್ರನ್ನ ಭೇಟಿ ಮಾಡಿಸ್ತಾಳೆ ಅಂತ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಸ್ಟೋರಿ ಕೇಳ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆಗಳನ್ನ ಕೇಳಿ. ಕತೆ ಇಷ್ಟ ಆಗ್ತಿದ್ರೆ ಒಂದ್ ಲೈಕ್ ಮಾಡಿ, ಕತೆ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ಸ್ ಮಾಡಿ ತಿಳಿಸಿ.